ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಸ್.ಬಾಲರಾಜು ತಾಲೂಕಿನ ಬೇಗೂರು, ಬರಗಿ, ಹಂಗಳ, ತೆರಕಣಾಂಬಿ ಮಹಾಶಕ್ತಿ ಕೇಂದ್ರದಲ್ಲಿ ಚುನಾವಣಾ ಪ್ರಚಾರ ನಡೆಸಿದರು. ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ನಮಗೆ ಕ್ಷೇತ್ರದ ಮತದಾರರು ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡುವ ಮೂಲಕ ನಮ್ಮ ಗೆಲುವಿಗೆ ಸಹಕಾರ ನೀಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಮೂರನೆಯ ಬಾರಿಗೆ ಪ್ರಧಾನಿ ಮಾಡಲು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
ಮತ್ತು ಶಕ್ತಿ ಕೇಂದ್ರದ ಮುಖಂಡರುಗಳು ಮತ್ತು ಎಲ್ಲ ಯುವ ಮೋರ್ಚಾದ ಮುಖಂಡರುಗಳು ಆಗಮಿಸ್ತಕ್ಕಂಥ ಈ ಬರಗಿ ಮಹಾಶಕ್ತಿ ಕೇಂದ್ರದ ಸಭೆಯಲ್ಲಿ ಉಪಸ್ಥಿತಕ್ಕಂಥ ಈ ಸಭೆಯ ಅಧ್ಯಕ್ಷರು, ನಮ್ಮ ನಿಮ್ಮ ಎಲ್ಲರ.
ಈ ಮಹಾಶಕ್ತಿ ಕೇಂದ್ರಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ಕೇಳಲಿಕ್ಕೋಸ್ಕರ ಅವರು ಇಲ್ಲಿ ಬಂದಿರುವಂಥದ್ದು. ಹಾಗಾಗಿ ವೇದಿಕೆ ಮೇಲೆ ಸಾಕಷ್ಟು ಜನ ಈಗ ಮಾತಾಡಿದ್ದಾರೆ. ಈಗ ನಮ್ಮ ಈ ಚುನಾವಣೆಯ ನಮ್ಮ ತಾಲೂಕಿನ ಪ್ರಭಾರಿಗಳು, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದಂಥ ರಾಮಚಂದ್ರರವರು ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಟ್ರು. ಈಗ ನಮ್ಮ ಅನೇಕ ನಾಯಕರುಗಳು ಇಲ್ಲಿ ಮಾತಾಡಿದ್ದಾರೆ. ಈ ಚುನಾವಣೆಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಗೆ ಏನಕ್ಕೋಸ್ಕರ ಓಟ್ ಹಾಕಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಇಲ್ಲಿ ಮನವರಿಕೆ ಮಾಡುವಂತ ಒಂದು ಪ್ರಯತ್ನವನ್ನ ಅವರೆಲ್ಲ ಸೇರಿ ಮಾಡಿದ್ದಾರೆ. ಈಗ 26ನೇ ತಾರೀಕು ಚುನಾವಣೆ ಅಂದ್ರೆ ಬಹಳ ದೂರ ಏನಿಲ್ಲ, ಅದು ಇನ್ನೊಂದು 12-13 ದಿನದಲ್ಲಿ ಚುನಾವಣೆ ಬರೋ ಥರದಲ್ಲಿ ಇರುವಂಥದ್ದು. ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿ ಬಹಳ ಜಾಸ್ತಿ ಇದೆ. ನೀವೆಲ್ಲ ಬಂದಿರುವಂಥವರೆಲ್ಲ ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳೇ ಇಲ್ಲಿ ಬಂದಿರುವಂಥದ್ದು. ನೀವು ಇಲ್ಲಿ ನೂರಾರು ಜನಕ್ಕೆ ಓಟ್ ಹಾಕುವಂತ ಶಕ್ತಿ ನಿಮ್ಮಲ್ಲಿರುವಂಥವರೇ ಇಲ್ಲಿ ಬಂದಿರುವಂಥದ್ದು. ನೀವೆಲ್ಲ ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿಗಳಾದಂಥ ಬಾಲರಾಜು ಅವರಿಗೆ ಓಟ್ ಹಾಕುವಂಥದ್ದನ್ನ ತಾವೆಲ್ಲ ಸೇರಿ ಮಾಡಬೇಕು ಅಂತ ವಿನಂತಿಯನ್ನ ನಾನು ಮಾಡ್ತಾ, ಈಗ ನಿಮಗೆ ಗೊತ್ತಿದೆ, ಇದು ದೇಶದ ಚುನಾವಣೆ. ಇದು ದೇಶದ ಚುನಾವಣೆ ಅಂತಂದ್ರೆ ಮೋದಿಯವರ ಚುನಾವಣೆ. ಮೋದಿಯವರು 10 ವರ್ಷಗಳ ಕಾಲ ಆಡಳಿತವನ್ನ ಮಾಡಿ ಮೂರನೇ ಬಾರಿಗೆ ಮತ್ತೊಮ್ಮೆ ಮೋದಿಯವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ನಾವೆಲ್ಲ ಇಲ್ಲಿ ಬಂದು ಸೇರಿರುವಂಥದ್ದು. ಮೋದಿಯವರು 10 ವರ್ಷ ಆಡಳಿತ ಮಾಡಿದಂಥ ಸನ್ನಿವೇಶದಲ್ಲಿ ಒಂದು ಸಣ್ಣ ಭ್ರಷ್ಟಾಚಾರವನ್ನು ಮಾಡಿಲ್ಲ ಅವರು.
ಸಣ್ಣ ಕಳಂಕನೂ ಇಲ್ಲ ಮೋದಿಯವ್ರ ಮೇಲೆ, ನರೇಂದ್ರ ಮೋದಿಯವರ ಮೇಲಿರುವಂಥದ್ದು. ಅದೇ 10 ವರ್ಷದ ಹಿಂದೆ ಇದ್ದಂಥ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅವ್ರ ಸರ್ಕಾರದ ಅವಧಿಯಲ್ಲಿ ನೀವು ನೋಡಿ ಅವತ್ತು ಇದ್ದಂಥ ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ, ದಿನ ಬೆಳಗಾಯ್ತು ಅಂದ್ರೆ ಪೇಪರ್ಲಿ ಬಂದಂಥದ್ದು ಬರೀ ಭ್ರಷ್ಟಾಚಾರ, ಬರೀ ಹಗರಣಗಳು, ಬರೀ ಇಂಥದ್ದೇ. ಯಾವತ್ತು ದಿನ ಪೇಪರ್ ತೆಗೆದು ನೋಡಿದ್ರೆ ನಿಮ್ಗೆ ಹಗರಣಗಳ ಸರಮಾಲೆಗಳೇ ಬರ್ತಿತ್ತು. ಲಕ್ಷಾಂತರ ಕೋಟಿ ಅವತ್ತು ಭ್ರಷ್ಟಾಚಾರ ಆದಂಥದ್ದು, ಹಗರಣಗಳಾದಂಥದ್ದನ್ನ ನಾವೆಲ್ಲ ನೋಡಿದ್ವಿ ನಾವು. ಹಾಗಾಗಿನೇ ಅವತ್ತು ನರೇಂದ್ರ ಮೋದಿ ಅವರನ್ನ ಘೋಷಣೆ ಮಾಡಿದ ಮೇಲೆ ನಮ್ಮ ಪಕ್ಷ ಬಹಳ ಅಭೂತಪೂರ್ವವಾದಂಥ ಬೆಂಬಲವನ್ನ ಇಡೀ ದೇಶದ ಜನ ಕೊಟ್ಟು.
ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಶ್ರೀಯುತ ಮಂಚಳ್ಳಿ ಬಾಬಣ್ಣವರೇ, ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಅನೇಕ ಕೆಲಸಗಳನ್ನು ಈ ಕ್ಷೇತ್ರಕ್ಕೆ ತಂದು ಕೊರೋನಾ ಸಂಕಷ್ಟದ ನಡುವೆಯೂ ಸಾಕಷ್ಟು ಕೆಲಸಗಳನ್ನ ಮಾಡಿ ಅಭಿವೃದ್ಧಿ ಮಾಡಿರ್ತಕ್ಕಂಥ ಅಭಿವೃದ್ಧಿಯ ಹರಿಕಾರರು, ನನ್ನ ಆತ್ಮೀಯ ಸ್ನೇಹಿತರು ಆಗಿರುವಂತಹ ಶ್ರೀಯುತ CS Niranjan Kumar ಅವರೇ, ಭಾರತೀಯ ಜನತಾ ಪಕ್ಷ ಲೋಕಸಭಾ ಸದಸ್ಯತ್ವ ಸ್ಥಾನಕ್ಕೆ ನನ್ನನ್ನು ಒಬ್ಬ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದೆ. ಬಹುಶಃ ನನ್ನಂತ ಒಬ್ಬ ಸಾಮಾನ್ಯ ಮನುಷ್ಯ, ನಾವೇನು ತುಂಬಾ ದೊಡ್ಡ ಶ್ರೀಮಂತ ಕುಟುಂಬದಿಂದ ಬಂದಂಥವ್ರಲ್ಲ, ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು. ನಮ್ಮಪ್ಪ ಒಬ್ಬ ಅರಣ್ಯ ಇಲಾಖೆಯಲ್ಲಿ ನೌಕರ, ನಮ್ಮ ತಾಯಿ ಕೂಡ ANM ಆಗಿ ನರ್ಸ್ ಆಗಿದ್ದಂಥವ್ರು. ಸಮಾಜ ಸೇವೆ, ಬಡವರ ಸೇವೆನೇ ಜೀವ ಅಂತ ಇಟ್ಕೊಂಡು ಬೆಳೆದಂಥವ್ರು. ನಾನು ಮೊದಲನೇ ಬಾರಿ ಚುನಾವಣೆಯಲ್ಲಿ ಗೆದ್ದಾಗ ಸಾರ್ವಜನಿಕವಾಗಿ ನನ್ನ ಹೆಸರಿಗಿಂತ ನಮ್ಮ ತಂದೆ ತಾಯಿ ಹೆಸರು ನೋಡೇ ಓಟ್ ಕೊಟ್ಟವ್ರು ಜಾಸ್ತಿ ನನಗೆ. ಅಯ್ಯೋ ಪಾಪ ಲಕ್ಷ್ಮಣನವ್ರ ಮಗ ಅರ್ಧ ರಾತ್ರಿ ಎಷ್ಟೊತ್ತು ಕರೆದ್ರು ಬಂದು ಹೆರಿಗೆ ಮಾಡ್ಕೊಡ್ತಾಳೆ, ನಡು ನೀರಿದ್ರು ದಾಟ್ಕೊಂಡ್ಬಂದು ನಮ್ಮ ಮನೆಯಲ್ಲಿ ನಮ್ಮ ಹೆಣ್ಮಗಳಿಗೆ ಹೆರಿಗೆ ಮಾಡಿದಾಳೆ, ಒಂದ್ ರೂಪಾಯಿನೂ ಎಲ್ಲೂ ಕೇಳದೆ ಬಡವ್ರಿಗೋಸ್ಕರ ಅಂತ ಸಹಾಯ ಮಾಡಿದಾಳೆ, ತಾವೇ ಔಷಧಿ ತಂದು ಕೊಟ್ಬಿಟ್ಟು ದುಡ್ಡು ಕೊಡದಿದ್ರು ಹೋಗಿ ಪರವಾಗಿಲ್ಲ ಅಂತ ಕಳಿಸ್ತಾಳೆ. ಮತ್ತೆ ಇವರು ನಮ್ಮ ಮಕ್ಕಳಿಗೆ ಇಂಥ ಒಂದು ಕಾಲದಲ್ಲಿ ಸುಲಭವಾಗಿ ಹೆರಿಗೆ ಆಗೋದಕ್ಕೆ ಬೇಕಾಗಿರುವಂತ ಎಲ್ಲ ತಯಾರಿಗಳನ್ನು ನಮ್ಮ ಮಕ್ಕಳಿಗೆ ಮಾಡ್ಕೊಡ್ತಾರೆ. ದಿನ ಬೆಳಗಾದ್ರೆ 10 ಕಿಲೋಮೀಟರ್ ತನಕನೂ ನಡೀತಾಳೆ ಅಯ್ಯಮ್ಮ. ದಿನ ಈ ತರ ಸೇವೆ ಮಾಡ್ತಕ್ಕಂಥವ್ರು ಸಿಗಲ್ಲ. ಇದೊಂದು ಬಾರಿ ಲಕ್ಷ್ಮಮ್ಮನ ಮಗನಿಗೆ ಕೊಟ್ಬೋಣ ಓಟ ಅಂತೇಳಿ ನಮ್ಮ ಇಡೀ ತಾಲೂಕು ಜನ ಹೈಯೆಸ್ಟ್ ಓಟನ್ನ ಕೊಟ್ಟಂತವ್ರು ನಮ್ಮ ತಾಯಿ ನೋಡಿ.
ನನ್ನ ತಂದೆನೂ ಹಾಗೆ, ಯಾರೇ ಕಷ್ಟದಲ್ಲಿದ್ರು
ಇವತ್ತು ಮೋದಿ ಹೆಸರನ್ನ ಹಳ್ಳಿ ಹಳ್ಳಿಗಳಲ್ಲೂ ಎಲ್ಲಾ ವರ್ಗದವ್ರು ನೆನ್ಸ್ಕೊತಾರೆ ಅಂದ್ರೆ ಅವರೆಲ್ಲ ಮನಸ್ಸಲ್ಲೂ ಅವರು ಬೇರಿದ್ದಾರೆ. ಕಾರಣವಾದಷ್ಟೇ ಇವತ್ತೇನು ನಮಗೆ ರೈತರು ಮನೆಯಲ್ಲಿ ಇಬ್ರು ಇರ್ಲಿ, 3 ಜನ 4 ಜನ ಇರ್ಲಿ, RTC ಹೋಯ್ತಿತ್ತು ಅಂದ್ರೆ ಎಲ್ರಿಗೂ 6-6 ಸಾವಿರ ರೂಪಾಯಿ ಬರ್ತಾ ಇದೆ. ಇದು ಸತ್ಯ ತಾನೆ, ಸುಳ್ಳಲ್ಲ ತಾನೆ ಇದು ಅಲ್ವಾ? ಜೊತೆಗೆ ನಮ್ಮ ಯಡಿಯೂರಪ್ಪನವರು ಅವರು ಸಹ ಏನಪ್ಪ, ನಾನು ರೈತ ಮಗನಾಗಿದ್ದೀನಿ, ಮೋದಿಯವರು ರೈತರ ಒಂದು ವಿಶ್ವಾಸಕ್ಕೆ ಅವರು ಶ್ರಮಪಟ್ಟು ಜೀವನ ಮಾಡೋಂಥವ್ರು, ಅವ್ರು ಯಾವುದೇ ಒಂದು ಮೋಸ ಗೀಸ ಇಲ್ಲ, ಮಳೆ ಬಂದಾಗ ಆ ಸುಡು ಬಿಸಿಲಲ್ಲಿ ಅವರು ಉತ್ತಮವಾದ ಬಿತ್ತನೆ ಮಾಡಿ ಜೀವನ ಮಾಡಿ ನಮ್ಮೆಲ್ರಿಗೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ರೈತರಿಗೆ ನೆರವಾಗಬೇಕು ಅನ್ನೋ ಒಂದು ಆಲೋಚನೆಯಿಂದ ಅವರು 6,000 ರೂಪಾಯಿ ಮತ್ತೆ ಯಡಿಯೂರಪ್ಪ 4,000 ರೂಪಾಯಿನ ಕೊಡ್ತಾರೆ, ರೈತರ ಅನುಕೂಲ ಆಗಲಿ ಅಂತ. ಪುನಃ ಬಂದಂತ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಆ 4,000 ರೂಪಾಯಿನ ಮುಂದುವರ್ಸ್ಬೋಯ್ತು ಅವರು. ಏನಪ್ಪ ಇವರು ಯಾರಿಗೂ ಬೇರೆ ಕೊಟ್ಟಿಲ್ಲ, ಈಗ ರೈತರಿಗೆ ಕೊಟ್ಟಿದ್ದಾರೆ, ಮುಂದುವರ್ಸೋಟು ಕೊಡಬೋಯ್ತು ಅನ್ನೋರು. ಆದ್ರೆ ಕಟಕ್ ಮಾಡಿದ್ರು. ಈಗ ಎಷ್ಟು ಮಾಡಿ ಸರ್ ಇದು ರೈತರಿಗೆ ಎಲ್ಲಿ ನೆರವಾದಂಗಾಯ್ತು ಇವರು, ನನ್ನ ರೈತರಿಗೆ ಅನುಕೂಲ ಮಾಡ್ಕೊಡಂಗಾಗತ್ತೆ ಅವರು. ಉಜ್ವಲ ಯೋಜನೆ ಗೊತ್ತಿದ್ರು. ಹಿಂದೆ ಕೂಲಿ ಕೆಲಸ ಮಾಡಿದಂತ ಮಹಿಳೆಯರು ಮನೆ ಕೆಲಸ ಮುಗಿಸಿ ಮನೆಗೆ ಹೋಗ್ಬೇಕಾದ್ರೆ ಬೇಲಿಲೋ ಇನ್ನೊಂದ್ ಕಡೆ ಮರ ತೊಗಟೆಗಳನ್ನ ಕಡ್ಡಿಗಳನ್ನ ತಗೊಂಡೋಗಿ ಅವರು ಒಲೆ ಹಚ್ಕೊಂಡು ಕಾಫಿ ಟೀ ಅನ್ನ ಮಾಡ್ತಾ ಇದ್ರು. ಇವತ್ತು ಮೋದಿಯವರು ಯಾವುದೇ ಜಾತಿಯ ಅವಶ್ಯಕತೆ ಇಲ್ಲ, ಯಾವುದೇ ಧರ್ಮದ ಅವಶ್ಯಕತೆ ಇಲ್ಲ, ಬಡವರು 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 ಅವರಿಗೆ ಅನುಕೂಲ ಮಾಡಿಕೊಡೋ ಒಂದೇ ಉದ್ದೇಶದಿಂದ ಅವರು ಇವತ್ತು ಉಜ್ವಲ ಯೋಜನೆಯನ್ನ, ಗ್ಯಾಸ್ ಅನ್ನ ಇವತ್ತು ತಗೋಬೇಕಾದ್ರೆ 8-9 ಸಾವಿರ ರೂಪಾಯಿ ಆಗುತ್ತದು, ಉಚಿತವಾಗಿ ಮಹಿಳೆಯರು ಕೊಡೋ ಮುಖಾಂತರ ಕೇವಲ ಒಂದು ಸಿಲಿಂಡರ್ಗೆ 500 ರೂಪಾಯಿನ
ವಹಿವಾಟಿಲ್ಲ, ಯಾವುದೋ ದಂಧೆ ಇಲ್ಲ, ಏನಿಲ್ಲ. ಬದುಕೋದು ಪ್ರಾಮಾಣಿಕತೆಯಿಂದ ನಾನು ದುಡಿಮೆ ಮಾಡಿ ಬದುಕ್ತಾ ಇದ್ದೇನೆ. ನನ್ನ ನಿರ್ವಹಣೆನೂ ಹಂಗೆ ಬದುಕಿದ್ದೀವಿ. ಒಂದು ಅವಕಾಶ ನನ್ನ ಸಿಕ್ಕಿದೆ. ಈ ಚುನಾವಣೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಯ್ಯೋ ಅವ್ರ ಹತ್ರ ಹಂಗಿದೆ ಅಂತ ಹೆಂಗಿದೆ ಅಂತ ಹಾಸ್ಕೊಂಡು ಹೊರಟೋಗ್ಬಿಡ್ತಾರೆ ಅಂತ. ಹಂಗೇನಾದ್ರು ಆಗಿದ್ರೆ ಇವತ್ತು ಈ ದೇಶದಲ್ಲಿ ನರೇಂದ್ರ ಮೋದಿಜಿರುವಂತ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಬೆಳೆದಂಥವ್ರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಕ್ಕೆ ಸಾಧ್ಯ ಆಗ್ತಿತ್ತ? ನನ್ನಂತವನೊಬ್ಬ ಪಕ್ಷೇತರನ ಗೆಲ್ಲಕ್ಕೆ ಸಾಧ್ಯ ಆಗ್ತಿತ್ತ? ದುಡ್ಡಲ್ಲಿ ಆಸೆ ಹಂಗಿದ್ರೆ ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿ ಎಲ್ಲ ಇಡೀ ದೇಶದಲ್ಲಿ ಒಬ್ಬೊಬ್ಬರನ್ನ ಹಾಕ್ಬಿಟ್ಟು ಒಂದೊಂದು ಭಾಗಕ್ಕೆ ಒಂದೊಂದು ಕ್ಷೇತ್ರಕ್ಕೆ 100 ಕೋಟಿ 1000 ಕೋಟಿ ಕೊಡಕ್ಕೆ ಬರ ಇಲ್ಲ. ಒಬ್ಬ ನಿಲ್ಸ್ಕೊಂಡು ಗೆದ್ಕೊಂಡು ಹೊರಟೋಗ್ಬೋದಾಗಿತ್ತಲ್ಲ. ಯಾಕೆ ಗೆಲ್ಲಕ್ಕಾಗಿಲ್ಲ? ಯಾಕೆ ಮಾಡೋಕ್ಕಾಗಿಲ್ಲ? ಈ ಕ್ಷೇತ್ರದ ಜನರಿಗೆ ಒಂದು ನಾಡಿ ಮಿಡಿತಾ ಇರ್ತದೆ.
ಒಬ್ಬರು ಸಹಾಯ ಮಾಡಬೇಕು ಅಂತ ನಿರ್ಣಯ ಮಾಡಿದ್ರೆ ಅವ್ರನ್ನ ಬದಲು ಮಾಡಕ್ ಸಾಧ್ಯ ಇಲ್ಲ. ಎಷ್ಟೇ ಹಣ ಸುರಿದ್ರೂ ಆ ಹಣಕ್ಕೆ ಜನ ಗೌರವ ಕೊಡೋದು ಯಾವಾಗ ಅಂದ್ರೆ ಅವ್ರ ಅವಶ್ಯಕತೆ ಇದ್ದಾಗ, ಅವ್ರ ಹೊಟ್ಟೆಗೆ ಅನ್ನ ಇಲ್ಲದೆ ಇದ್ದಾಗ, ಅವ್ರಿಗೊಂದು ಕಷ್ಟ ಬಂದಾಗ, ತೊಂದರೆ ಇದ್ದಾಗ ಹಣಕ್ಕೆ ದೊಡ್ಡ ಗೌರವ ಇರುತ್ತೆ. ಉಳಿದಂಥ ಸಮಯದಲ್ಲಿ ಹಣದ ಪಾತ್ರ ಇರಲ್ಲ. ನಾನು ಸರ್ ಕಾಡು ಹೊರಟೋಗ್ಬಿಟ್ವಿ, ಆನೆ ಅಟ್ಸ್ಕೊಂಡ್ ಬಂದ್ಬಿಡ್ತು, ಕಾಡೊಳಗೆ ಇರ್ಬೇಕಾದ ಪರಿಸ್ಥಿತಿ ಬಂತು. ನಾವು ಸುಮಾರು ಒಂದು 20 ವರ್ಷಗಳ ಹಿಂದೆ ಯಾವ್ದೊಂದು ಕಲ್ಲದೊಂದು ಜಾಗ ನೋಡಕ್ಕೆ ಅಂತ ಕರ್ಕೊಂಡು ಹೋದ್ರು. ಆನೆಗಳು ಅಟ್ಟಿಸ್ಕೊಂಡ್ಬಂದು ಕೂಗ್ಬಿಟ್ಟು ಈ ಕಾಡೊಳಗೆ ನುಗ್ಕೊಂಡು ಹೊರಟೋಗ್ಬಿಟ್ವಿ. ಕಾಡಿಂದ ಬರಕ್ಕೆ ದಾರಿನೂ ಇಲ್ಲ, ಗೊತ್ತೂ ಇಲ್ಲ, ನಮ್ಗೆ ಬರಕ್ಕಾಗಲ್ಲ. ಜೇಬ್ ತುಂಬಾ ದುಡ್ಡಿದೆ, ನನ್ನ ಜೇಬಲು ದುಡ್ಡಿದೆ, ಎಲ್ಲರ ಜೇಬಲು ದುಡ್ಡುಗಳಿದೆ, ಆದ್ರೆ ಅನ್ನ ಇಲ್ಲ. ರಾತ್ರಿ ಅಲ್ಲೇ ಸಣ್ಣ ಸಣ್ಣ ಇಸಲ್ಗೆ ಗಿಡ ಅಂತ ಬರ್ತದೆ, ಸಣ್ಣ ಸಣ್ಣ ಹಣ್ಣುಗಳು, ಬಿಳಿ ಹಣ್ಣುಗಳು. ಆ ಹಣ್ಣನ್ನೇ ಆರಿಸ್ಕೊಂಡು ಇಷ್ಟು ಹಣ್ಣು ಹಾಕೊಂಡು ಅದರಲ್ಲಿ ನೀರಿನಂಶ ಇರುತ್ತೆ ಅಂತ ತಿನ್ಕೊಂಡು ನಾವು ರಾತ್ರಿ ಎಲ್ಲ ಕಾಲ ಕಳೆಯೋಷ್ಟೊತ್ತಿಗೆ ಆಮೇಲೆ ಒಬ್ಬರು ನಮ್ಮ ಹುಡ್ಕೊಂಡು ಅರಣ್ಯ ಇಲಾಖೆ ಕರ್ಕೊಂಡು ಬ್ಯಾಟ್ರಿ ಹಾಕೊಂಡು ಬಂದ್ರು ನಮ್ಮನ್ನ. ದುಡ್ಡು ಅನ್ನ ಸಿಗಲ್ಲ, ದುಡ್ಡು ಅನ್ನ ಮಾಡಲ್ಲ, ಅನ್ನ ಬೇಕಾದ್ರೆ ದುಡ್ಡು ಮಾಡುತ್ತೆ. ಹಾಗಾಗಿ ಬಡವರು ಯಾರನ್ನ ಬೇಕಾದ್ರೂ ಗೆಲ್ಲಿಸಬಲ್ರು. ಬಡವರು, ಸಾಮಾನ್ಯ ಮನುಷ್ಯರು, ಜನಸಾಮಾನ್ಯರು, ಮತದಾರರು ಮನಸ್ಸು ಮಾಡಿದ್ರೆ ಯಾವ ಹಣ ಅಂತಸ್ತು ಯಾವುದನ್ನು ನೋಡಲ್ಲ, ಸಹಾಯ ಮಾಡಬೇಕು ಅನ್ನೋಂಥ ಗುಣ ಇರುತ್ತೆ. ಅಂಥದ್ರಲ್ಲಿ ನಾನು ನಿಮ್ಮನ್ನ ಇವತ್ತು ಪ್ರಾರ್ಥನೆ ಮಾಡಕ್ ಬಂದಿದ್ದೀನಿ, ನಮ್ಮ ಹತ್ರ ಒಂದು ಮತ ಕೇಳಕ್ ಬಂದಿದ್ದೀನಿ. ಇವತ್ತು ರಾಜಕೀಯ ಕ್ಷೇತ್ರ ಕಲುಷಿತವಾಗಿದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದ್ರೆ ಅಷ್ಟೇ ರೀತಿಯ ಒಂದು ಬದುಕನ್ನ ಕಟ್ಕೊಡೋಕ್ಕಾಗಂತ ಅವಕಾಶ ಸಾರ್ವಜನಿಕವಾಗಿದೆ. ನಾನು ಇಷ್ಟು ವರ್ಷಗಳ ರಾಜಕೀಯ ಜೀವನದಲ್ಲಿ 29 ವರ್ಷ ಏನೂ ಅಧಿಕಾರ ಇಲ್ಲ ನನಗೆ. ನೀವು ಅಂದಾಜು ಮಾಡಿ, ಒಬ್ಬ ಶಾಸಕನಾಗಿ 3 ವರ್ಷ ಇರೋದು, ಆದ್ರೆ 29 ವರ್ಷಗಳ ಕಾಲ ಜನರಿಗೋಸ್ಕರನೇ ಬದುಕಿದೀವಲ್ಲ. ಇನ್ನಿರೋ ಜೀವನ ಒಂದಿಷ್ಟು ವರ್ಷಗಳ ಕಾಲ ನಿಮ್ ಸೇವೆ ಮಾಡಕ್ಕೆ ಒಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ ನಾನು. ನಿಮ್ ಸೇವೆ ಮಾಡಕ್ಕೆ ನನ್ಗೆ ಯಾವ್ದನ್ನು ಮಾಡಿ ಯಾವ್ದನ್ನು ಹೊತ್ಕೊಂಡು ಹೋಗೋಂಥದ್ದು ನಂಗಿಲ್ಲ. ದೇವ್ರು ಕೊಟ್ಟಂಗೆ ನಮಗೆ ಊಟ, ಬಟ್ಟೆ, ಅನ್ನ, ನಮ್ಮ ಜೀವನ ಮಾಡಕ್ಕೆ ನಮಗೆ ಸಾಕಿದೆ. ಅದು ಹೊರತುಪಡಿಸಿ ಗೌರವಯುತವಾಗಿ 4 ಜನ ಸಹಾಯ ಮಾಡಬೇಕು ಅಂತ ರಾಜಕಾರಣದಲ್ಲಿರೋದು. ಇಂಥದ್ದೊಂದು ಅದ್ಭುತ ಅವಕಾಶವನ್ನು ಭಾರತೀಯ ಜನತಾ ಪಕ್ಷ, ಅದು ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರ ಆಶೀರ್ವಾದದಿಂದ ನನಗೆ ಇಂಥದ್ದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆಯ್ತು, ನಿನಗೆ ಬಾ, ಒಳ್ಳೇದಾಗುತ್ತೆ ಅಂತ. ಮಲೆ ಮಹದೇಶ್ವರನ ಕೃಪೆ ಇದೆ ನನ್ನ ಮೇಲೆ ಸದಾಕಾಲ. ಮಹದೇಶ್ವರನ ನಂಬಿರೋನು ನಾನು. ಮಹದೇಶ್ವರನ ಆಶೀರ್ವಾದದಿಂದನೇ ಅನೇಕ ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಇಷ್ಟೆಲ್ಲ ಕಾರಣಗಳಿಂದ ನಮಗೊಂದು ಅವಕಾಶಗಳು ಇವತ್ತು ನಮ್ಮ ಮುಂದೆ ಸಿಕ್ಕಿದೆ, ಲಭ್ಯ ಆಗಿದೆ. ದಯಮಾಡಿ ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರು ಈ ದೇಶಕ್ಕೆ ಮಾಡಿರ್ತಕ್ಕಂಥ ಕೆಲಸ ಇದೆಯಲ್ಲ, ನರೇಂದ್ರ ಮೋದಿಜಿಯವರು ಇಲ್ಲದಿದ್ರೆ ಈ ದೇಶದ ಒಂದು ಆರ್ಥಿಕ ಪರಿಸ್ಥಿತಿ ಮತ್ತು ಈ ದೇಶದಲ್ಲಿರ್ತಕ್ಕಂಥ ವ್ಯವಸ್ಥೆ ಎಲ್ಲ ಹಾಳಾಗೋಗ್ತಿತ್ತು. ಆದ್ರೆ ನರೇಂದ್ರ ಮೋದಿಜಿಯವರು 10 ವರ್ಷದಲ್ಲಿ ಕೊರೋನಾದಂತ ಮಾರಕವಾದಂತ ಅದರ ಹಾವಳಿ ಬಂದಾಗ್ಲೂ ಕೂಡ ಇವತ್ತು ನಮ್ಮ ದೇಶ ಪ್ರಪಂಚದ ಭೂಪಟದಲ್ಲಿ ಎತ್ತರದ ಸ್ಥಾನದಲ್ಲಿ ನಿಂತಿದೆ ಅಂದ್ರೆ ಅದಕ್ಕೆ ನರೇಂದ್ರ ಮೋದಿಜಿಯವರೇ ಕಾರಣ ಅಂತ ಒಂದು ಕೆಲಸವನ್ನು ಮಾಡಿದರು.
ದೇಶದ ರಕ್ಷಕನಾಗಿ, ಕಾವಲುಗಾರನಾಗಿ ಕೆಲಸ ಮಾಡಿದ್ದಾರೆ. ಬೇರೆ ದೇಶಗಳಲ್ಲಿ ಪಕ್ಕದ ಚೈನಾ ದೇಶ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಇವ್ರು ಹೊರತಿಂದ ಇವತ್ತು ಅವ್ರನ್ನ ಎಲ್ಲ ಕೈ ಕಾಲುಗಳೆಲ್ಲ ಮುರಿದಂಗ್ ಮಾಡಿ ಒಂದು ಮೂಲೆಗಿಟ್ಟಿದ್ದಾರೆ ಅಂತಂದ್ರೆ ಈ ದೇಶದ ರಕ್ಷಣೆಗೆ ನರೇಂದ್ರ ಮೋದಿಜಿಯವರು ಮಾಡ್ಕೊಟ್ಟಿರ್ತಕ್ಕಂಥದ್ದು. ಇಂಥ ಅದ್ಭುತವಾದಂತ ಕಾವಲುಗಾರನಾಗಿ ವಿಕಸಿತ ಭಾರತದ ಕನಸನ್ನು ಇಟ್ಕೊಂಡು ವಿಕಸಿತ ಭಾರತದ ಮುಖಾಂತರ ಇವತ್ತು 2047ನೇ ಇಸ್ವಿಗೆ ಈ ದೇಶವನ್ನ ಅತ್ಯಂತ ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಬೇಕು ಅನ್ನುವಂಥ ಕಲ್ಪನೆಯನ್ನ ಇವತ್ತು ಮಾಡಿಕೊಟ್ಟಿದ್ದಾರೆ. ನಾನು ಅವರ ನೇತೃತ್ವದಲ್ಲಿ, ಅವರ ಆಶಯದಲ್ಲಿ, ಅವ್ರು ಕೊಟ್ಟಿರ್ತಕ್ಕಂಥ ಸದಾವಕಾಶದಲ್ಲಿ ನಾನು ನಿಮ್ ಜೊತೆಗೆ ಇರಬೇಕು.